ಹಾ ಕುഞ്ഞಕ್ಕ.
ಹಾ ದೊಡ್ಡಣ್ಣ ಸೌಖ್ಯ?
ಓ ಸೌಖ್ಯ ಕುഞ്ഞಕ್ಕ. ಹೆಂಗ್ ಮಾಯನ ಮುಡಿ ಕೆಲವು ಬಿಟ್ಟುಟು, ಕೆಲವೆಲ್ಲ ಈ ಮುಗಲಿಗೆಲ್ಲ ಕಂಚಿ ಹೋಗ್ಬಿಟ್ಟತ್ತ.
ಮಾಯನ ಬಿಡಿ ಮನಿ ಬಿಟ್ಟುಟ. ಅಲ್ಲ ಮಕ್ಕಳ ಬಾಕಿ ಬೇಕಾದೆಲ್ಲ ಮಾ ತೋಟಕ್ಕೆ ಹೋಗನ ಮಾಯನ ಮಿಡಿ ಗೇರ್ದಣ್ಣ ಎಲ್ಲ.
ಹೌ ಹೌದಪ್ಪ, ಮಾವಿನ ಮಿಡಿ ಮತ್ತೆ ಪೇರಳೆಲ್ಲ ಬೇಕಾದೆ.
ಆ ಗೇರ್ದಣ್ಣ ಎಲ್ಲ.
ಹೌದು ಹೌದೌದು.
ಆ, ಅದು ನಿನ್ನೆ ಮಗ ಉಂಟಲ್ಲ ಐ- ಐಶ್ವರ್ಯ ಬೆಂಗಳೂರಲ್ಲಿ.
ಹಾ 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 ಹೌದೌದು.
ಆ, ರಜೆಗೆ ಬಂದದೇನು?
ಆ ಅವಳಯ್ಯೋ ಅದು ಬ- ಅದು ಎಂತಂತ ಗೊತ್ತಿಲ್ಲ.
ಆ.
ಮೊನ್ನೆ ಯಾರೋ ನಂಟ್ರಲ್ಲಿಗೆ ಹೋದ್ ಅಂತ ಹೇಳ್ಕನ ಬರ್ಬಡಿ ಅಂತ ಹೇಳುದು.
ಎಂತಕ್ಕೆ?
ಅವಳಿಗೆ ಪರೀಕ್ಷೆ ನಡೀತುಟ್ಟು ಕಡೆ, ಈಗ ಬರ್ಬಡಿ, ಪರೀಕ್ಷೆ ಮುಗ್ದ ಮೇಲೆ ಬನ್ನಿ, ಯಾರು ಊರಿಂದ ಬರ್ಬಡಿ ಅಂತ.
ಎಷ್ಟನೇ ಕ್ಲಾಸ್?
ಎಲ್ ಕೆ ಜಿ ಅವಳು.
ಎಂತ ಅಷ್ಟು ಸಣ್ಣ ಕೂಸಿನ ಪರೀಕ್ಷೆಗೆ ಉಪದ್ರತೆಗಳನ್ನ.
ಆ ಯಾರು ನೆಂಟರು ಬಾದು ಬೇಡ, ಪರೀಕ್ಷೆಗೆ ಉಪದ್ರ ಅದೆ ಅಂತ ಒಂದೇ.
ಆ. ಹಾ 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 ಮೊನ್ನೆ ಅಲ್ಲಿ ಹಿಂಗೆ ಇದು ಹ್ಮ್, ನಮ್ಮ ಇದು ಅಲ್ಲಿ ಕೆಳಗೆ ಮನೆ ಕಳಗಿ ಅವರ ಕೂಸುಗೆ ಇದು ಆ, ನ- ಕೂಸುಗೆ ರಜೆ ಮಾಡಿಕಾದ್ಲೆ ಶಾಲೆಗೆ ಮೊದೆಗೆ ಹೋಗಿತ್ತು ಅಂತ.
ಹ ಹಾ ಹಾ ಹಾ
ಯಾವ ಕ್ಲಾಸಿಗೆ ಎಲ್ರು ಅದೆಂತ ಪಿರ್ಕೆಜಿ ಪಿರ್ಕೆಜಿ ಅಂತ ಒಟ್ಟುಗಡೆ ಈಗ ಒಂದು.
ಹಾ ಹಾ ಹಾ. ಪಿರ್ಕೇಜಿ ಅದು ಎಂತಪ್ಪ ನಂಗೊಂದು ಗೊತ್ತಾಗ್ಲಿಲ್ಲ ಕುഞ്ഞಕ್ಕ.
ಮ ಶಾಲೆಗೆ ಹೋಗಕ್ಕೆ ಮುಂದೆ ಆ ಆ ಕೆಜಿ ಆ ಎಲ್ ಕೆ ಜಿ ಉ ಕೆ ಜಿ ಎಲ್ಲ ಉಂಟಲ್ಲ, ಅದಕ್ಕಿಂತಲೂ ಮುಂದೆಗಡ.
ಹಾ ಹಾ ಹಾ.
ಸರಿ ಮಾತಾಡಿಗೇನು ಆಗದ ಮಕ್ಕ ಮಕ್ಕಳಿಗೆ ಶಾಲೆ ತಪ್ಪಿದೆ ಅಂತೇಳಿ.
ಆ ಅಲ್ಲ ಕುഞ്ഞಕ್ಕ, ನಮ್ಮ ಕಾಲಲ್ಲಿ ನಾವು ಶಾಲೆಗೆ ಹೋದು ಅಂತ ಹೇಳಿದ್ರೆ ಎಂತದು?
ಹಾ.
ಹ
ನಾವ್ಗೆ ಶಾಲೆಗೆ ಹೋಗ್ ಹೋಗ್ಬೇಡ ಅಂತ ಬೈಯತ್ತಿದ್ದಪ್ಪ ನಮ್ಮ ಮನೆಯಲ್ಲೆಲ್ಲ, ಗೊಬ್ಬರ ಅವರಿಗೆ ಕೊಟ್ಟು ಸೊಪ್ಪು ಅವರಿಗೆ ಕೊಟ್ಟು ಅಂತೇಳಿ.
ಹೌದು. ಆ ಶಾಲೆಗೆ ಹೋಕನ ನಾವು ಮೂಕು ಬೀಜ ಹಾಕೊಂಡು, ಆಮೇಲೆ ಅಲ್ಲಿ ಶಾಲೆಗೆ ಹೋದ ಮೇಲೆ ಅಲ್ಲಿ ಕಮ್ಯುನಿಸ್ಟ್ ಇದು ಉಂಟಲ್ಲ ಅಡ್ರು, ಅದರೆಲ್ಲ ತಂದದ್ದು ನಾವು ಮಧ್ಯಾಹ್ನದವರೆಗೆ ಇದು ನಮ್ಮದು ಸಜ್ಜಿಗೆ ಮಾಡುದು.
ಹಾ. ಹಾ ಹೌದು ಹೌದು. ಹಾ. ಹೌದು.
ಆಮೇಲೆ ಸಜ್ಜಿಗೆ ಸ್ವಲ್ಪ ನೀರು ಹಾಕಿ ಬಾಣಲೆ ಸೈಡಿಗೆ ಸಜ್ಜಿಗೆ ರೊಟ್ಟಿ ಅದು.
ಹಾ ಹಾ ಹೌದು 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 ಹೌದು.
ಏ ಹಾಗೆ ಅಂತದ್ದು ಒಂದು ಇತ್ತು.
ಅಂಥದೆಲ್ಲ ಈಗಿನ ಮಕ್ಕಳಿಗೆ ಅಯ್ಯೋ ಮಕ್ಕಳೊಟ್ಟಿಗೆ ಎಂತ ಮಾಡ್ಸಿಕೆ ಗೊತ್ತಲ್ಲ.
ಹೌದು. ಮತ್ತೆ ನಾವು ಶಾಲೆಗೆ ಹೋಗ್ತಾನೆ ಎಂತದ ಹಣ್ಣೆಲ್ಲ ತಿಂದಿದ್ದ, ಮುಳ್ಕರ ಕಾಯಿ ತಿಂತ್ಕೊಂಡಿದ್ದ, ಕರಿಯ ಮಾದೆ ತಿಂತ್ಕೊಂಡಿದ್ದ, ಗೊಟ್ಟೆ ಹಣ್ಣು, ಜೋಂಪ್ಳೆ ಹಣ್ಣು, ಚೂರಿ ಹಣ್ಣು, ಆ ಕೇಪುಳ ಹಣ್ಣು.
ಆ ಗೊತ್ತೆಣ್ಣು ಜೋಂಪ್ಳೆ ಹಣ್ಣು. ಹೌದು ಜಮ್ನೆರಳೆ.
ಆ
ಯಬ್ಬ ದೇವ ಅದು ಎಷ್ಟು ಲಾಯ್ಕಿತ್ತು.
ಹೌದು
ನಾವು ಶಾಲೆಯಿಂದ ಬಂದು ಚೀಲನ ಕಬೆಗೆ ಆಣಿಗೆ ಒಂದು ಇದು ಮಾಡಿಸಿರೆ ನೇಲ್ಸಿಸಿರೆ ಮರ್ದಿನ ಹೋಗ್ಕೊಂಡು ಅದರ ಹಿಡ್ಕೊಂಡು ಹೋಗ್ತಿದ್ದದ್ದು.
ಹೌದು. ಮತ್ತೆ ನಾವ್ಗೆ ರಜೆ ಎಲ್ಲ ಇತ್ತ, ಆ ರಜೆಲಿ ಏನು ಮಜಾ ಅಲ್ಲ ಕುഞ്ഞಕ್ಕ.
ಆ. ಮತ್ತೆ ಮತ್ತೆ ಎಷ್ಟು ಲಾಯ್ಕಿ ಮಾವನ ಮನೆಗೆ ಹೋದು ಅಲ್ಲಿ ಬಚ್ಚಂಗಾಯಿ ತಿಂಬುದು, ಮಾವಿನಕಾಯಿ ತಿಂಬುದು.
ಹೌದು, ಮಾವನ ಮನೆದು. ಹೌದು ಹೌದು ಹೌದು. ಹೌದು, ಅಲ್ಲೆಲ್ಲ ಒಂದೊಂದು ತಿಂಗ ಇರುದು ನಾವು.
ಹೌದು.
ಹ್ಮ್ ಮಾವನ ಮನೆಗೆ ಹೋದರೆ.
ಹೌದಪ್ಪ ಒಂದು ತಿಂಗಡಿ ಅಲ್ಲೇ ಮಾಮನೇಲಿ.
ಹ್ಮ್.
ಅಲ್ಲಿ ದೊಡ್ಡ ಮಾವ ಬಡಿದು ಸಣ್ಣ ಮಾವ ನಮ್ಮ ಕರ್ಕೊ ಕರ್ಕೊಂಡು ಹೋದು ಎಷ್ಟು ಲಾಯ್ಕಿತ್ತು.
ಕರ್ಕೊಂಡು. ಹೌದು, ಕೆರೆಗೆ ಓಡಿ ಹಾಗೆ ನೀರಿಗೆ ಹಾರ್ದು.
ಹಾ. ಆ ಈಜಿಕೆ ಕಲ್ತದೆಲ್ಲ ನಾವು ಹಿಂಗೆ ರಜೆಯಲ್ಲೇ ಅಲ್ಲ.
ಹ ಹೌದು, ಮತ್ತೆ ಆ ಬಾಳೆ ದಂಡು ಸೇರಿಸಿದ ನಾವು ಇದು ಪಿಂಡಿ ಮಾಡಿಕಿದ್ದ ನೆಂಪುಟ ನಿಂಗೆ?
ಹಾ ಹಾ ಇದು ಮಾಡ್ ಹೌದೌದೌದು ಒಂದು ಸತಿ ನೋಡು ಆ ಪಿಂಡಿನ ಕೊಡಿ ಇಲ್ಲೊಂದು ಒಳ್ಳೆ ಕುತ್ತ ನಿತ್ತದು ಹೆದರಿ ಹೌದು, ಮೊಗ್ಚಿ ಸೀದಾ ಇದಕ್ಕೆ ಕಟ್ಟಕ್ಕೆ ಬಿದ್ದದ್ದು.
ಆಗ ನೀ ಹಾರಿ ಬಿದ್ದು ಓಡಿದ್ದು. ಹೌದು ಹೌದು.
ದೇವಾ, ಈಗಿನ ಮಕ್ಕಳಿಗೆಲ್ಲ ಪಿಂಡಿದೆ ಅಲ್ರಿ ಗೊತ್ತುಟಯ.
ಆ, ಈ ಪಿಂಡಿ ತಡೆ ಗೊತ್ತಿಲ್ಲ. ಈಗ ನಮ್ಮ ಮಕ್ಕಳ ನೋಡಕ್ಕೂ ಕುಂಜಕ್ಕ ಮಳೆಗಾಲ ಎಲ್ಲ ಹೋಗಿ ಅವರ ಶೂಟು ಬೂಟು ತಲೆಗೊಂದೆಂತದ್ದು ಹಾಕುವೆ, ಮೇಯ್ಗೆಲ್ಲ ಇದು ಅವರ ನೋಡ್ಕನ ಚಂದ್ರಲೋಕಕ್ಕೆ ಹೋವರಂಗೆ ಕಂಡವೆ.
ಹಾ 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 ಏ ಹಾ ಹಾ ಅದೊಂದು ಒಂದು ಅಷ್ಟು ಪುಸ್ತಕಗಳ ಚೀಲನು ಬೆನ್ನಲ್ಲಿ.
ಹಾ, ಚೀಲ, ಹೌದು, ಹಾಗೆ ವೇಷ ಹಾಕೊಂಡೆಲ್ಲ ಇದ್ದವೆ.
ಹಾ ಹಾ.
ಹ್ಮ್.
ಹಾಗೆ ಮನೆ ಓದಿದರೆ ನಾವು ಎಷ್ಟೋ ಮಾರ್ಕ್ ಬಂದಿರುತ್ತೀಯ.
ಅಯ್ಯೋ, ನಮ್ಮ ಮಾರ್ಕ್ನ ಕತೆ ಕೇಳ್ರೆ.
ಹಾಗೆ ಓದಿದ್ರೆ ಅಪ್ಪ ಬಯತಿದ್ದದಲ್ಲ ಚುಮ್ನೆಣೆ ಮುಗ್ದದೆ ಅಂತ.
ಹೌದು, ನಮ್ಮಲ್ಲಿ ನಾವು ಕಾಯ್ತಾ ಇದ್ದ ಪೈಲಾದರೆ ಅಡಿಕೆರಿಕೆಗೆ ಜನ ಆತು ಅಂತ.
<laughs> ನಾ ಎಷ್ಟು ಪೆಟ್ಟು ತಿಂದಿರಿ. ಹಾ ಹಾ ಹೌದು ಹೌದು, ಒಳ್ಳದಾತು ಮಂಗ ಸಾಯ್ಲಿ ಬೇಡ ಸಾಲೆ.
ಆ? ಹಾ, ಹೌದು, ದ ದನ ಮೇಸಿಕೆ ಜನ ಇಲ್ಲ ಅಂತೇಳಿ.
ಹಾ ಹಾ ಮತ್ತೆಂತ.
ಆ?
ಹಾ.
ಈಗೆಲ್ಲ ಪೈಲಾದರೆ ಅಯ್ಯೋ ರಾಮ, ಪೈಲೆಲ್ಲ ಅವರ ಮಾರ್ಕೆಲ್ಲ ಕೇಳಿ ಅಣ್ಣ ಕುಂಜಕ್ಕನಿ.
ಓ ಹೌದು, ಹೆಡೆಗೆ ಹೆಡೆಗೆ ತುಂಬಾ ತೊಂಬತ್ತೊಂಬತ್ತು ಸಿಕ್ಕಿರೆ ಕಮ್ಮಿ ಗಡಯ.
ಹೌದು.
<laughs> ನಾವೆಲ್ಲ ಪಾಸ್ ಆದರೆ, ನಾವು ಕಲ್ತದ್ದು ಏಳನೇ ಅಂದರು ಸಹ ಪಾಸ್ ಆದರೆ ಒಂದು ನಮ್ಮ ಒಂದು ದೊಡ್ಡ ಇದರಂಗೆ ಮಾಡ್ತಿದ್ದಪ್ಪ.
ಅಯ್ಯೋ, ಹ, ಹೌದು, ದೊಡ್ಡ, ಹೌದು.
ಹಾ.
ಮತ್ತೆ ಅದು ಪಬ್ಲಿಕ್ ಪರೀಕ್ಷೆಗೆ ಎಲ್ಲಿಗೆ ಹೋಗು, ಪುತ್ತೂರಿಗೆಲ್ಲ ಹೋಗು ನೋಡಾಗ ಏಳನೇ ಕ್ಲಾಸಲ್ಲಿ ಪಬ್ಲಿಕ್ ಪರೀಕ್ಷೆಗೆ ಅದು ಏಳು ಎಂಟು ಸರ್ತಿ ಎಲ್ಲ ಕುದುರುದು.
ಹೌದು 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 ಹೌದು. ಹಾ. ಯಾ- ಕೊತ್ತಿ ಚು ಚು ಅಂತ ನನ್ನ ಅಲ್ಲಿ ಅಡ್ಗೆ ಒಳಗೆ ಪಾತ್ರೆ ಕಂಕಣಿಗೆ ಹಾಕಿದಂಗೆ ಕೇಳ್ತು ಕೊತ್ತಿ ಬಾತು ಅಂತ ನಾ ಮತ್ತೆ ಮಾತ್
ಹಾ ಆ ನೋಡು ನೋಡು ಕುಂಜಾಕ ನೋಡು, ಮತ್ತೆ ಈ ಕೊತ್ತಿಗಳೆಲ್ಲ ಬರೇ ರಗಳೆ ಅಂತ ಎಲ್ಲ ರಗಳೆ.
ಹೌದು. ಹ.